ದಕ್ಷಿಣ ಕನ್ನಡದ ಪುಣ್ಯಕ್ಷೇತ್ರ sauthadka ದೇವಸ್ಥಾನ. ಪುರಾಣ ಪ್ರಸಿದ್ಧ ದೇವಾಲಯಗಳಲ್ಲಿ sauthadka ದೇವಸ್ಥಾನವು ತನ್ನದೇ ಆದಂತಹ ಕತೆ ಹೊಂದಿದೆ. ಇಲ್ಲಿಗೆ ಆಗಮಿಸುವಂತಹ ಸಹಸ್ರಾರು ಭಕ್ತರ ಹರಕೆಗಳನ್ನ ಈಡೇರಿಸುವ ಸೌತಡ್ಕದ mahaganapathi ದೇವರ ಶಕ್ತಿ ಮಹಿಮೆ ಅಪಾರ. ಅಷ್ಟಕ್ಕೂ sauthadka ದೇವಸ್ಥಾನಕ್ಕೆ ಗಂಟೆ ಕಟ್ಟೋದು ಯಾಕೆ ನೋಡೋಣ ಈ ಸ್ಟೋರಿಯಲ್ಲಿ. ಇಲ್ಲಿಗೆ ಬರುವಂತಹ ಸಾವಿರಾರು ಭಕ್ತರಿಗೆ ಈಗಲೂ ಕೂಡ sauthadka ಅನ್ನೋ ಹೆಸರು ಬಂದಿರೋದು ಹೇಗೆ ಅನ್ನುವಂತಹ ಪ್ರಶ್ನೆ ಇರಬಹುದು. ಹೌದು, ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ. sauthadka ದೇವಸ್ಥಾನಕ್ಕೆ ಗೋಪಾಲಕರು ತಮಗೆ ಕಾಡಿನಲ್ಲಿ ಸಿಕ್ಕಿರುವ ganapati ವಿಗ್ರಹವನ್ನು ತಂದು ಮರದ ಹತ್ತಿರ ಕಟ್ಟೆಯ ಮೇಲೆ ಇಟ್ಟು ಅಲ್ಲಿಯೇ ಪ್ರತಿಷ್ಠಾಪಿಸ್ತಾರೆ. ಅನಂತರ ಇಲ್ಲಿಗೆ ಸೌತೆಕಾಯಿಯನ್ನ ಸಮರ್ಪಣೆ ಮಾಡ್ತಾರೆ. ಆದ್ದರಿಂದ ಈ ಸ್ಥಳಕ್ಕೆ sauthadka ಎಂಬ ಹೆಸರು ಬರುತ್ತೆ. ಇಂದು ಕೂಡ ಕೆಲವರು ಈ ಒಂದು ದೇವಸ್ಥಾನಕ್ಕೆ ಸೌತೆಕಾಯಿಯನ್ನ ಗಣೇಶನಿಗೆ ಸಮರ್ಪಣೆ ಮಾಡ್ತಾರೆ. sauthadka ಹೆಸರು ಬಂದಿದ್ದು ಹೇಗೆ ಗೊತ್ತಾ? sauthadka ದೇವಸ್ಥಾನದ ವಿಶೇಷತೆ ಅಂದ್ರೆ ಇತರ ದೇವಸ್ಥಾನಗಳಂತೆ ಈ ದೇವಸ್ಥಾನಕ್ಕೆ ಯಾವುದೇ ಕಟ್ಟಡವಿಲ್ಲ, ಗರ್ಭಗುಡಿ ಇಲ್ಲ, ಗೋಪುರವಿಲ್ಲ. ಇದೊಂದು ಬಯಲು ganapati, ತೆರೆದ ಸ್ಥಳದಲ್ಲಿರುವ ಗಣಪತಿಯಾಗಿದೆ. ನೀವು ಗಣಪನಲ್ಲಿ ಏನಾದ್ರೂ ಹರಕೆ ಹೇಳಿಕೊಂಡ್ರೆ ಕೇವಲ ಒಂದೇ ದಿನದಲ್ಲಿ ನಿಮ್ಮ ಹರಕೆ ಫಲಿಸುತ್ತೆ. ಹಾಗಾಗಿ ಇಲ್ಲಿಗೆ ಬರುವಂತಹ ಭಕ್ತರ ಸಂಖ್ಯೆ ಅಪಾರ. ಇಲ್ಲಿಗೆ ಗಂಟೆ ಕಟ್ಟುತ್ತೇನೆ ಅಂತ ಹರಕೆ ಹೇಳಿಕೊಳ್ತಾರೆ. ಹೀಗಾಗಿ ಇಲ್ಲಿಗೆ ದೂರ ದೂರುಗಳಿಂದ ಬಂದು ಪೂಜೆಯನ್ನ ಮಾಡಿಸಿಕೊಂಡು ತೆರಳ್ತಾರೆ. ಈ ಒಂದು ದೇವಸ್ಥಾನದ ಹತ್ತಿರ ಕೊಂಚ ದೂರದಲ್ಲಿ 200ಕ್ಕೂ ಹೆಚ್ಚು ಹಸುಗಳನ್ನ ಸಾಕಲಾಗುತ್ತೆ. ಇಲ್ಲಿರುವಂತಹ ಗೋಶಾಲೆಯಲ್ಲಿ ವಿವಿಧ ತಳಿಯ ಹಸುಗಳನ್ನ ನೋಡಬಹುದು. sauthadka ದೇವಸ್ಥಾನಕ್ಕೆ ಹೇಳುವ ಹರಕೆಗಳೇನು? ಇಲ್ಲಿ ಆಯುಧ ಪೂಜೆಯ ಸಮಯದಲ್ಲಿ ಇಲ್ಲಿ ಗಾಡಿ ಪೂಜೆಯನ್ನ ಮಾಡಲಾಗುತ್ತೆ. ದೃಷ್ಟಿಯಾದ್ರೆ ಈ ಸ್ಥಳಕ್ಕೆ ಬಂದು ಪೂಜೆ ಮಾಡಿಸಿಕೊಂಡ್ರೆ ದೃಷ್ಟಿದೋಷ ನಿವಾರಣೆಯಾಗುತ್ತೆ. ವಿದ್ಯೆಯ ಬಗ್ಗೆ ಬೇಡಿಕೊಂಡರೆ ವಿದ್ಯೆ ಪ್ರಾಪ್ತಿಯಾಗುತ್ತೆ. ಹಣದ ಸಮಸ್ಯೆ ಇದ್ರೆ ಇಲ್ಲಿ ಬಂದು ಹೇಳಿಕೊಂಡ್ರೆ ನಿಮ್ಮ ಆರ್ಥಿಕ ಸಮಸ್ಯೆ ಪರಿಹಾರವಾಗುತ್ತೆ. ಬೇಗ ಮಗುವಾಗ್ಲಿ ಅಂತ ಅಂದುಕೊಂಡ ದಂಪತಿಗಳಿಗೆ ಸಂತಾನ ಭಾಗ್ಯ ಕೂಡ ಸಿಗುತ್ತೆ. ಇನ್ನು ಮಕ್ಕಳನ್ನ ಅನ್ನ ಪ್ರಾಶನಕ್ಕೂ ಕೂಡ ಇಲ್ಲಿಗೆ ಕರೆತರ್ತಾರೆ. ಸೌತಡ್ಕದಲ್ಲಿ ಅಪ್ಪ ಕಜ್ಜಾಯ, ಪಂಚಕಜ್ಜಾಯ, ರಂಗಪೂಜೆ, ಮೂಡಪ್ಪ ಸೇವೆ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಸೇವೆಗಳಾಗಿವೆ. ಬೆಲ್ಲ, ಅವಲಕ್ಕಿ ಇಲ್ಲಿನ ದೇವರಿಗೆ ನೈವೇದ್ಯ. ಪ್ರತಿದಿನವೂ ಕೂಡ sauthadka ದೇವಸ್ಥಾನ ಓಪನ್ ಆಗಿರುತ್ತೆ. ನೀವು ಕೂಡ sauthadka ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀರಾ? ಕಮೆಂಟ್ ಮಾಡಿ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.